ಗಾಯ್ಸ್, ಈ ಒಂದು ವಿಡಿಯೋನ ದಯವಿಟ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂತಂದರೆ ಈ ನಡುವೆ ಈ ಥರ ನಿಮ್ಮ ಫೋನನ್ನು ಹ್ಯಾಕ್ ಮಾಡಿ ನಿಮ್ಮ ಒಂದು ಫೋಟೋಸ್ಗಳನ್ನ ನೋಡ್ತಾ ಇರ್ತಾರೆ. ನೀವು ನಂಬಲ್ಲ, ನಿಮ್ಮ ಒಂದು ಗ್ಯಾಲರಿ ಒಳಗಡೆ ಇರುವಂಥ ಎಲ್ಲ ಫೋಟೋಸ್ಗಳು ಕೂಡ ಅಲ್ಲಿ ಇರುತ್ತೆ ಒಂದು ಪ್ಲೇಸಲ್ಲಿ. ಅಲ್ಲಿ ಅವರ ಒಂದು ಇಮೇಲ್ I ಡಿನ ಆ್ಯಡ್ ಮಾಡಿಕೊಂಡು ಸೊ ನಿಮ್ಮ ಒಂದು ಫೋಟೋಸ್ಗಳನ್ನ ಅವರು ಅಲ್ಲಿ ನೋಡ್ತಾ ಇರ್ತಾರೆ, ಆಯಿತಾ? ಹ್ಯಾಕರ್ಸ್ಗಳು ಅಂದರೆ ನಿಮಗೆ ಗೊತ್ತಿರೋರೇ ಫೋನನ್ನು ಇಸ್ಕೊಂಡು ಈ ಥರ ಒಂದು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇದರಿಂದ ನೀವು ಬಚಾವಾಗಬೇಕು ಅಂತಂದರೆ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ಲು ನೋಡಿ. ನಾನು ನಿಮಗೆ ಎಲ್ಲನೂ ಕೂಡ ತೋರಿಸ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋ ಎಜುಕೇಷನಲ್ ಪರ್ಪಸ್ಗೋಸ್ಕರ ನಾನು ಮಾಡ್ತಾ ಇರೋದು, ಇದನ್ನು ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ದಯವಿಟ್ಟು ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಬೇಗ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಆಗ್ತಾ ಇರ್ತೀನಿ ಗೈಸ್. ಆ್ಯಂಡ್ ವೀಡಿಯೋಸ್ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ನಿಮ್ಮ ಒಂದು ಫೋನ್ ಒಳಗಡೆ ಒಂದು ಫೋಟೋಸ್ ಆ್ಯಪ್ ಇರುತ್ತೆ, ಆಯಿತಾ? ಸೊ ಇದು ಗೂಗಲ್ ಫೋಟೋಸ್ ಅಂತ, ಇದು ಎಲ್ಲರ ಫೋನಲ್ಲೂ ಕೂಡ ಇರುತ್ತೆ. ಸೊ ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ ಈ ಫೋಟೋಸ್ ಆ್ಯಪ್ ಇದೆ ಅಂತ ಅಂದ್ಬಿಟ್ಟು. ಈ ಫೋಟೋಸ್ ಆ್ಯಪ್ ಇಲ್ಲಿದೆ, ನೀವು ನೋಡ್ಬೋದು. ಸೊ ಇದನ್ನು ಓಪನ್ ಮಾಡ್ಕೊಳ್ತು ಅಂತಂದರೆ ಇದರಲ್ಲಿ ನೀವು ನಿಮ್ಮ ಒಂದು ಗ್ಯಾಲರಿ ಒಳಗಡೆ ಇರುವಂಥ ಫೋಟೋಸ್ಗಳನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡ್ಕೋಬೋದು. ನಿಮ್ಮ ಒಂದು ಜಿಮೇಲ್ I D photos, ನಿಮ್ಮ ಒಂದು ಜಿಮೇಲ್ I ಡಿಗೆ ಸೊ ಇದನ್ನು ನೀವು ಅಪ್ಲೋಡ್ ಮಾಡ್ಕೋಬೋದು. ಸೊ ಇದು ಆಟೋಮೆಟಿಕಲಿ ಅಪ್ಲೋಡ್ ಆಗ್ತಾ ಇರುತ್ತೆ ನೀವೇನಾದರೂ ಆನ್ ಕೊಟ್ಟಿತ್ತು ಅಂತಂದರೆ. ಈಗ ನನ್ನ ಒಂದು ಗ್ಯಾಲರಿಲಿ ಇರುವಂಥ ಫೋಟೋಸ್ಗಳು ಇಲ್ಲಿ ಬಂದು ಆ್ಯಡ್ ಆಗಿದ್ದಾವೆ. ಇದನ್ನು ನಾನು ನಾನು ನೆಟ್ ಆನ್ ಮಾಡಿಕೊಂಡು ಇದನ್ನು ಬೇಕಾದರೆ ನನ್ನ ಗ್ಯಾಲರಿ ಬೇರೆ ಫೋನಲ್ಲೂ ಕೂಡ ಈ ಜಿಮೇಲ್ I ಡಿನ ಲಾಗಿನ್ ಮಾಡ್ಕೊಂಡು ಈ ಒಂದು ಫೋಟೋಸ್ಗಳನ್ನ ನಾನು ನೋಡ್ಬೋದು, ಆಯಿತಾ? ಇದ್ರ ಮುಖಾಂತರ ತುಂಬ ಜನ ನಿಮ್ಮೊಂದು ಫೋಟೋಸ್ಗಳನ್ನ ನೋಡ್ತಾ ಇರ್ತಾರೆ, ನಿಮ್ಗೆ ಗೊತ್ತಿರಲ್ಲ, ಆಯಿತಾ? ಏನು ಮಾಡ್ತಾರೆ ಅಂತಂದರೆ ನಿಮ್ಮ ಫೋನನ್ನು ಇಸ್ಕೊಂಡು ಈ ಗೂಗಲ್ ಫೋಟೋಸನ್ನು ಓಪನ್ ಮಾಡ್ಕೊಳ್ತಾರೆ. ಇದರಲ್ಲಿ ನಿಮ್ಮ ಫೋಟೋಸ್ ಎಲ್ಲವೂ ಕೂಡ ಬ್ಯಾಕಪ್ ಆಗ್ತಾ ಇರುತ್ತೆ, ನಿಮ್ಮ ಗ್ಯಾಲರಿಲಿ ಇರುವಂಥ ಎಲ್ಲ ಫೋಟೋಸ್ಗಳು. ಸೊ ಜಸ್ಟ್ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಇದೆ ನೋಡಿ ಅಲ್ಲಿ ಮೇಲ್ಗಡೆ, ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡ್ತಾರೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಫೋಟೋಸ್ ಸೆಟ್ಟಿಂಗ್ಸ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ತಾರೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಶೇರಿಂಗ್ ಅಂತ ಒಂದು ಆಪ್ಷನ್ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಒಂದು ಪಾರ್ಟ್ನರ್ ಶೇರಿಂಗ್ ಅಂತ ಒಂದು ಆಪ್ಷನ್ ಬರ್ತಾ ಇದೆ. ಇದೇನಪ್ಪ ಅಂತಂದರೆ ಆಪ್ಷನ್ನು, ಈ ಇಮೇಲ್ I ಡಿಗೆ ಬೇರೆ ಯಾರ್ದಾದ್ರೂ ಇಮೇಲ್ I D add ಮಾಡ್ಕೊಳ್ತು ಅಂತಂದರೆ ಈ ಗೂಗಲ್ ಫೋಟೋಸಲ್ಲಿ ಇರುವಂಥ ಫೋಟೋಸ್ಗಳನ್ನ ಅವರು ಕೂಡ ನೋಡ್ಬೋದು, ಆಯಿತಾ? ಅವರೊಂದು ಜಿಮೇಲ್ I ಡಿಲೂ ಕೂಡ ಬರುತ್ತೆ, ಗೂಗಲ್ ಫೋಟೋಸಲ್ಲೂ ಕೂಡ ಅವ್ರದ್ರಲ್ಲೂ ಬರುತ್ತೆ. ಯಾಕೆಂತಂದರೆ ನೀವು ಇದರಲ್ಲಿ ಪಾರ್ಟ್ನರ್ ಶೇರಿಂಗ್ ಅಂತ ಕೊಟ್ಟಿರ್ತಾರೆ. ಇದು ಯಾಕೆ ಕೊಟ್ಟಿದ್ದಾರೆ ಅಂತಂದರೆ, ಸೊ ಈಗ ಎಕ್ಸಾಂಪಲ್ ಇವಾಗ ನಿಮ್ಮ ಈಗ ಗಂಡ ಹೆಂಡತಿ ಅಂತಂದರೆ ಸೊ ಅವ್ರದ್ದು ಇಬ್ಬರದ್ದು ಕೂಡ ಒಂದು ಶೇರಿಂಗ್ ಇರುತ್ತೆ. ಅಂದರೆ ಲೈಕ್ ಹೇಳ್ತಾ ಇರೋದು ಯಾವ ಥರ ಅಂತಂದರೆ ಅರ್ಥ ಆಗ್ತದೆ ಅಂತ ಅಂದ್ಕೊಳ್ತೀನಿ. ಲೈಕ್ ಈಗ ಅವರ ಫೋನಲ್ಲಿರುವಂಥ ಫೋಟೋಸ್ಗಳು, ನಿಮ್ಮ ಫೋನಲ್ಲಿರುವಂಥ ಫೋಟೋಸ್ಗಳು, ಸೊ ಎಲ್ಲವೂ ಕೂಡ ನಿಮಗೆ ಮ್ಯೂಚುವಲ್ ಆಗಿ ಗೊತ್ತಿರುತ್ತೆ ಏನೇನು ಇಟ್ಕೊಂಡಿದ್ದೀರಾ ಏನೇನು ಅಂತ. ಸೊ ಈಗ ನಿಮ್ಮ ಜೊತೆಗಿದ್ದೀರಾ ಅಂತಂದರೆ ಆ ಫೋಟೋಸ್ಗಳನ್ನ ಈಗ ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ನೀವು ಪಾರ್ಟ್ನರ್ ಶೇರಿಂಗ್ ಕೊಟ್ಕೊಳ್ತು ಅಂತಂದರೆ, ಸೊ ನೀವು ಗಂಡ ಹೆಂಡತಿ ಅಂತಂದಮೇಲೆ ಅಲ್ಲೇನು ಮುಚ್ಚುಮರೆ, ಸೊ ಎಲ್ಲ ಜೊತೆಗೆ ಇರುತ್ತೆ. ಸೊ ಹಾಗಾಗಿ ನೀವು ಪಾರ್ಟ್ನರ್ ಶೇರಿಂಗ್ ಕೊಟ್ಕೊಂಡು ಸೊ ನಿಮ್ಮ ಫೋನಲ್ಲಿರುವಂಥ ಫೋಟೋಸ್ಗಳು ಅವ್ರ ಫೋನ್ಗೂ ಕೂಡ ನೋಡೋ ಥರ ನೀವು ಮಾಡ್ಕೋಬೋದು ಅಲ್ವಾ? ಸೊ ಇದನ್ನು ತುಂಬ ಜನ ಈಗ ಪೇರೆಂಟ್ಸ್ಗಳು ಅವ್ರ ಮಕ್ಳುಗಳಿಗೆ ಈ ಥರ ಪಾರ್ಟ್ನರ್ ಶೇರಿಂಗ್ ಮಾಡಿಕೊಂಡು ಸೊ ಅವ್ರು ಏನೇನು ಮಾಡ್ತಾವ್ರೆ ಅನ್ನೋದು ಇದನ್ನು ಒಂದು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಇದನ್ನು ಯೂಸ್ ಮಾಡ್ಕೊಳ್ತಿದ್ರು. ಬಟ್ ಇಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತಾರೆ, ತುಂಬ ಜನ ನಿಮ್ಮ ಫೋನ್ ಇಸ್ಕೊಂಡು ಪಾರ್ಟ್ನರ್ ಶೇರಿಂಗಲ್ಲಿ ಅವ್ರದ್ದು ಕೊಟ್ಕೊಬಿಡ್ತಾರೆ, ಅವ್ರ ಇಮೇಲ್ I D ಕೊಟ್ಕೊಬಿಡ್ತಾರೆ. ಅವಾಗ ನಿಮ್ಮ ಫೋನಲ್ಲಿರೋ ಫೋಟೋಸ್ಗಳೆಲ್ಲ ಅವ್ರು ನೋಡ್ಬೋದು. ನೀವು ವಾಟ್ಸಪ್ಪಲ್ಲಿ ಏನೇನು ಫೋಟೋಸ್ ಕಳಿಸಿದ್ದೀರಾ, ಗ್ಯಾಲರಿಲಿ ಏನೇನು ಫೋಟೋಸ್ಗಳು ಇಟ್ಕೊಂಡಿದ್ರೆ ಎಲ್ಲ ನೋಡ್ಬೋದು. ಸೊ ಅವ್ರೇನು ಮಾಡ್ತಾರೆ, ಇಲ್ಲಿ ಪಾರ್ಟ್ನರ್ ಶೇರಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾರೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಆಲ್ ಟೈಮ್ ಸೆಲೆಕ್ಟ್ ಮಾಡಿಕೊಂಡು ಚೂಸ್ ಆಲ್ ಫೋಟೋ ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಪಾರ್ಟ್ನರ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ಅವರ ಒಂದು ಇಮೇಲ್ I ಡಿನ ಎಂಟ್ರ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ತು ಅಂತಂದರೆ ಸೊ ಅವಾಗ ನಿಮ್ಮ ಒಂದು ಇದರಲ್ಲಿ ಗೂಗಲ್ ಫೋಟೋಸಲ್ಲಿ ಯಾವ ಫೋಟೋಸ್ ಇದೆ ಅದೆಲ್ಲ ಅವ್ರು ನೋಡ್ಬೋದು. ಅರ್ಥ ಆಯ್ತಾ? ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು ಏನು ಅಂತಂದರೆ, ಈ ಪಾರ್ಟ್ನರ್ ಶೇರಿಂಗ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನಿಮ್ಗೆ ಈ ಥರ ಬರಬೇಕು. ನಿಮ್ಮ ಒಂದು ಗೂಗಲ್ ಫೋಟೋಸ್ನ ಯಾರೂ ನೋಡ್ತಾ ಇಲ್ಲ ಅಂತಂದರೆ ಈ ಥರ ಬರ್ತದೆ ಅಂತಂದರೆ ಸೇಫು. ಇಲ್ಲೇನಾದರೂ ಇಮೇಲ್ I D ಬರ್ತದೆ ಅಂತಂದರೆ ಆ ಇಮೇಲ್ I D photo ತಗೊಳ್ಳಿ, ಅವರು ನಿಮ್ಮ ಒಂದು ಗೂಗಲ್ ಫೋಟೋಸ್ನ ನೋಡ್ತಾ ಇದ್ದಾರೆ ಅಂತ ಅರ್ಥ. ಅರ್ಥ ಆಯ್ತಾ? ಈಗಲೇ ದಯವಿಟ್ಟು ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ ಗೈಸ್. ಇದನ್ನು ಎಜುಕೇಷನಲ್ ಪರ್ಪಸ್ಗೋಸ್ಕರ ನಾನು ಮಾಡಿದ್ದೀನಿ ಈ ಒಂದು ವಿಡಿಯೋನ. ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಇದು ಇದು ಮಿಸ್ಯೂಸ್ ಆಗಬಾರ್ದು. ಲೈಕ್ ಇದನ್ನು ಈಗ ನಾನು ತೋರಿಸಿದ್ದನ್ನು ಯೂಸ್ ಮಾಡಿಕೊಂಡು ಯಾರ್ದೋ ಹ್ಯಾಕ್ ಮಾಡೋಕೆ ಹೋಗೋದು ಈ ಥರ ಮಾಡಬಾರ್ದು. ಅದಕ್ಕೋಸ್ಕರ ನೀವು ಎಲ್ರಿಗೂ ಶೇರ್ ಮಾಡ್ತು ಅಂತಂದರೆ ಎಲ್ರಿಗೂ ಈ ಒಂದು ಆಪ್ಷನ್ ಗೊತ್ತಿರುತ್ತೆ. ಆಗ ಅವರು ಚೆಕ್ ಮಾಡ್ಕೊಳ್ತಾರೆ. ಅವಾಗ ಏನಾದ್ರು ಅಲ್ಲೇನಾದ್ರು ಕಂಡು ಬಂತು ಅಂತಂದರೆ ಸೊ ಅವಾಗ ಅವರು ಅದನ್ನು ರಿಪೋರ್ಟ್ ಮಾಡ್ಬೋದು, ಆಮೇಲೆ ಅವರು ಆ್ಯಕ್ಷನ್ ತೊಗೋಬೋದು ಅಲ್ವಾ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ತುಂಬ ಯೂಸ್ಫುಲ್ ಆಗುವಂಥ ವೀಡಿಯೋ ಲೈಫ್ ಲಾಂಗ್ ಅಂತ ಹೇಳ್ತಾ, so thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ವೀಡಿಯೋ ಹೇಗೆ ಅನಿಸುಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Love you all.